ಇಲ್ಲೆಲ್ಲ ಫೌಂಟನ್ ಬರುತ್ತೆ, ಕೆರೆ ಸಲ್ವ ಇದೆಯಲ್ಲ, ಆ ಥರ ಮ್ಯೂಸಿಯಂ ಥರ ಮಾಡ್ತಾರೆ ಈಗ ಇದನ್ನ.
ಕೂಡ Mandya ಜಿಲ್ಲೆ ಜನತೆ ಯೋಚನೆ ಮಾಡಬೇಕಾಗಿರೋದು ಏನು ಅಂತ ಅಂದರೆ, ಕುಮಾರಣ್ಣ ಅವರು ಬಡ್ಜೆಟ್ ಮಂಡಿಸ್ತಕ್ಕಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರುಗಳು ಯಡಿಯೂರಪ್ಪನವರ ಆದಿಯಾಗಿ ಎಲ್ಲ ಪ್ರಮುಖ ವಿರೋಧ ಪಕ್ಷದ ನಾಯಕರುಗಳು ಹೇಳಿದಂಥ ಮಾತು ಇಡೀ ಕರ್ನಾಟಕದ ಜನತೆಯ ಮುಂದಿದೆ. ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿ ಅಲ್ಲ, Mandya ಕ್ಕೆ ಮಾತ್ರ ಸೀಮಿತ ಅಂತಕ್ಕಂಥ ಮಾತನ್ನು ಮಾಧ್ಯಮದವ್ರ ಮುಖಾಂತರ ಯಡಿಯೂರಪ್ಪನವರ ಆದಿಯಾಗಿ ಎಲ್ಲರೂ ಕೂಡ ಹೇಳಿದ್ರು. ಇವತ್ತು ಅಕ್ಷರಶಃ ಸತ್ಯ ಕೂಡ ಅದು ಇರ್ಬೋದೇನೋ. ನಾವು ನಾವು ಅನ್ಕ Mandya ಜಿಲ್ಲೆಯವರಾಗಿ, ನಾವು ಆ ಪಕ್ಷದ ಕಾರ್ಯಕರ್ತರಾಗಿ ನಿಜ ಅವತ್ತು ಖುಷಿಪಟ್ಟು ನಾವು ನಿಜ ನಮ್ಮ ಜಿಲ್ಲೆಯಲ್ಲಿ ನಾವು ಪ್ರೀತಿ ಇಟ್ಟು ಅಭಿಮಾನ ಇಟ್ಟು ಏಳಕ್ಕೆ ಏಳು ಕೊಟ್ಟಂಥ ಸಂದರ್ಭದಲ್ಲಿ Mandya ಜಿಲ್ಲೆಗೆ ಅಪಾರವಾದಂಥ ಕೊಡುಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ವಿರೋಧ ಪಕ್ಷದವರು ಕೂಡ ಒಪ್ಕೊಳ್ತಾ ಇರೋದ್ರಿಂದ ಅದನ್ನು ಸ್ವಾಗತ ಮಾಡ್ದೋ. ಈಗಾದರೂ ಕೂಡ ಹೇಳ್ತಕ್ಕಂಥದ್ದು ಇಷ್ಟೇ, ವಿರೋಧ ಪಕ್ಷದವ್ರು ಹೇಳ್ದಂಗೆ Mandya ಜಿಲ್ಲೆಗೆ ಕುಮಾರಣ್ಣವರು ಮುಖ್ಯಮಂತ್ರಿ ಆದಮೇಲೆ ಅವ್ರ ಮನೆಯವ್ರನ್ನೇ ಅವ್ರ ಮಗನ್ನೇ ಇಲ್ಲಿ ಅಭ್ಯರ್ಥಿಯಾಗಿ ನಿಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಋಣ ತೀರಿಸ್ತಕ್ಕಂಥ ಜವಾಬ್ದಾರಿ ಖಂಡಿತ ಈಗ ಬಂದಿದೆ. ಆ ತೀರಿಸ್ತಕ್ಕಂಥ ಜವಾಬ್ದಾರಿ ನಾವೆಲ್ಲರೂ ಕೂಡ ಒತ್ಕೋಬೇಕಾಗ್ತದೆ. ಈ ದೃಶ್ಯವನ್ನು ನೋಡ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಕ್ಕಂಥದ್ದೇನು ಅಂತ ಅಂತಂದರೆ, ನಾವೆಲ್ಲರೂ ಕೂಡ ಆ ಋಣ ತೀರಿಸ್ತಕ್ಕಂಥ ಕಾಲ ಬಂದಿರೋದ್ರಿಂದ ಎಲ್ಲರೂ ಅತ್ಯಂತ ಹೆಚ್ಚಿನ ಶ್ರಮ ವಹಿಸಿ ನಿಖಿಲ್ ಕುಮಾರಣ್ಣ ಅವ್ರಿಗೆ ಓಟ್ ಕೊಡೋದ್ರ ಮುಖಾಂತರ ಅವ್ರನ್ನ ಹೆಚ್ಚಿನ ಅಂತರದಿಂದ ನಾವು ಗೆಲ್ಲಿಸಿ ಕಳಿಸಿದ್ರೆ ಖಂಡಿತ ಆ ಮಾರ್ತ್ ಮಾತಿಗೆ ಸಾರ್ಥಕತೆ ಬರ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು, ಈ ರಾಜ್ಯದಲ್ಲಿ ಅತ್ಯಂತ ಎತ್ತರದ ಮುಖ್ಯಮಂತ್ರಿ ಸ್ಥಾನವನ್ನು ಏರಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಖಿಲೇಶ್ ಯಾದವ್ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರನ್ನು ಇಂಟರ್ವ್ಯೂ ಮಾಡ್ತಾರೆ ಅಲ್ಲಿನ ಪತ್ರಿಕೆಯವರು, ಮಾಧ್ಯಮದವರು. ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ ನೀವು ಯಾರನ್ನ ಆದರ್ಶವಾಗಿ ತಗೊಳ್ಳಿಕ್ಕೆ ಇಷ್ಟಪಡ್ತೀರಿ ಅಂತ ಅಂತಂದರೆ, ಅವತ್ತು ಅಖಿಲೇಶ್ ಯಾದವ್ ಅವರು ಅವರ ತಂದೆ ಮುಲಾಯಂ ಸಿಂಗ್ ಯಾದವ್ ಅವರಿದ್ದರು, ಇನ್ನೂ ಅನೇಕ ದೊಡ್ಡ ದೊಡ್ಡ ಪ್ರಭಾವಿ ರಾಜಕಾರಣಿಗಳು ಇಡೀ ದೇಶದಾದ್ಯಂತ ಇದ್ದರು. ಅವರೆಲ್ಲರನ್ನೂ ಬಿಟ್ಟು ನಾನು ಕರ್ನಾಟಕದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರನ್ನ ಮಾದರಿಯಾಗಿ ತಗೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಅವರ ಜನಪ್ರಿಯ ಕಾರ್ಯಕ್ರಮಗಳು, ಜನರ ಹೃದಯ ಮುಟ್ತಕ್ಕಂಥ ಕಾರ್ಯಕ್ರಮಗಳು, ಹಾಗಾಗಿ ಅವ್ರನ್ನ ಮಾದರಿಯಾಗಿ ತಗೊಳ್ತೀನಿ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಮಾಧ್ಯಮಗಳ ಮುಖಾಂತರ ನೋಡಿದ್ದೇವೆ. ಹಾಗೆಯೇ ಏಡ್ಸ್ ರೋಗಿಗಳು, ಕ್ಯಾನ್ಸರ್ ರೋಗಿಗಳು, ಅಂಥವರ ನೋಡಲಿಕ್ಕೆ ಅಸಹ್ಯ ಪಡ್ತಕ್ಕಂಥ ಈ ಸಮಾಜದಲ್ಲಿ ಅವ್ರ ಮನೆಗೆ ಹೋಗಿ ಮಲಗಿದ ಬಂದಂಥ ಒಬ್ಬ ಮುಖ್ಯಮಂತ್ರಿ ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಕುಮಾರಣ್ಣ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಅವರು ತಾಯಿ ಹೃದಯ ಇರ್ತಕ್ಕಂಥ ಅತ್ಯಂತ ಜನರನ್ನ, ಬಡವ್ರನ್ನ, ದಿನದಲಿತರನ್ನ, ಕೂಲಿ ಕಾರ್ಮಿಕರನ್ನ ಅತ್ಯಂತ ಪ್ರೀತಿಯಿಂದ ಕಾಣ್ತಕ್ಕಂಥ ಮುಖ್ಯಮಂತ್ರಿ ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಕುಮಾರಣ್ಣ ಮೊದಲನೇ ಸಾಲಿನಲ್ಲಿ ನಿಲ್ತಾರೆ. ಅದರಲ್ಲಿ ಯಾವುದೇ ಯಾವುದೇ ಸಂಶಯ ಇಲ್ಲ, ಎಲ್ಲರೂ ಕೂಡ ನೋಡಿದ್ದಾರೆ. ಹಾಗಾಗಿ ಎಲ್ಲ ಮುಖ್ಯಮಂತ್ರಿಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ಕೊಂಡಿರ್ತಕ್ಕಂಥವ್ರು ಕಡಿಮೆ ಅವಧಿನಲ್ಲಿ ಅಂತ ಅಂತಂದರೆ ಅದು ಮುಖ್ಯಮಂತ್ರಿಗಳು ಅಂತಕ್ಕಂಥದ್ದನ್ನು ದೃಶ್ಯ ಮಾಧ್ಯಮದಲ್ಲೂ ಕೂಡ ತಾವೆಲ್ಲರೂ ಕೂಡ ನೋಡಿದಿರಿ. ಹಾಗಾಗಿ ಬಡವ್ರ ಬಗ್ಗೆ ಮಿಡಿತಕ್ಕಂಥ ಅತ್ಯಂತ ಹೃದಯವಂತ ಕುಮಾರಣ್ಣ. ಕುಮಾರಣ್ಣ ಅವರ ಸಾಧನೆಗಳನ್ನ ಹೇಳ್ತಾ ಹೋದರೆ ಸಾಕಷ್ಟು ಇದೆ. ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲೇ ಕೂಡ ಗ್ರಾಮವಾಸ್ತಿಯ ಮಾಡತಕ್ಕಂಥದ್ದು ಇಡೀ ದೇಶದಲ್ಲಿ ಮಾದರಿ ಆಯಿತು. ಅದನ್ನು ತದನಂತರದಲ್ಲಿ ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಕೂಡ ಅನುಸರಿಸ್ತಾರೆ. ಹಾಗಾಗಿ ಮುಖ್ಯಮಂತ್ರಿಯವರು ಅತ್ಯಂತ ಮಾದರಿ ಮುಖ್ಯಮಂತ್ರಿಯಾಗಿ ಹಿಂದೆ ಕೆಲಸ ಮಾಡಿದ್ದಾರೆ, ಈಗಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ಜನಪರ ಕಾರ್ಯಕ್ರಮಗಳಿವೆ, ಅವೆಲ್ಲನ ನಾವೇ ನಾವು ಅನುಸರಿಸ್ಬೇಕಾಗ್ತದೆ, ನೋಡಬೇಕಾಗ್ತದೆ. ದೇವೇಗೌಡರ ಬಗ್ಗೆ ಹೇಳೋದಾದರೆ ದೇವೇಗೌಡರು ಅನೇಕ ಜನರು ಅವ್ರಿಗೆ ಭಾಷೆ ಬರೋದಿಲ್ಲ, ಎಷ್ಟರ ಮಟ್ಟಿಗೆ ಪ್ರಧಾನಿ ಪಟ್ಟನ ಅವರು ನಿಭಾಯಿಸಬಲ್ಲರು ಅಂತಕ್ಕಂಥ ಮಾತಿದ್ದಂಥ ಸಂದರ್ಭದಲ್ಲಿ ಪ್ರಧಾನಿಯಾದ ಮರುಗಳಿಗೆ ಅಂದರೆ ಎರಡೇ ದಿವಸದಲ್ಲಿ ಅವತ್ತು ರಸಗೊಬ್ಬರದ್ದು ದೇಶದಾದ್ಯಂತ ಅಭಾವ ಇರ್ತದೆ. ಅಭಾವ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಲಕ್ಷಾಂತರ ರೂಪಾಯಿ ಸಬ್ಸಿಡಿನ ಕೊಟ್ಟು ಅವತ್ತು ತುಂಬ ಕಡಿಮೆ ಬೆಲೆಗೆ ಸಬ್ಸಿಡಿನ ಕೊಟ್ಟು ಕೊಟ್ಟು ಮಾರಾಟ ಮಾಡಿಸ್ತಕ್ಕಂಥ ಕೀರ್ತಿ ದೇವೇಗೌಡರಿಗೆ ಸಲ್ತದೆ. ರೈತರ ಬಗ್ಗೆ ಇರತಕ್ಕಂಥ ಕಾಳಜಿನ ಅದರ ಮುಖಾಂತರ ನಾವು ನೋಡ್ಬೋದು. ಅಷ್ಟು ಇದೆ, ಸಾಕಷ್ಟು ದೇವೇಗೌಡರ ಬಗ್ಗೆ ಒಂದು ದಿವಸವೆಲ್ಲ ಬೇಕಾಗ್ತದೆ ಹೇಳ್ತಾ ಹೋದರೆ. ಹಾಗಾಗಿ ದೇವೇಗೌಡರ ನಾಯಕತ್ವ, ಕುಮಾರಣ್ಣವ್ರ ನಾಯಕತ್ವ ಇರ್ತಕ್ಕಂಥ ಈ ಪಕ್ಷಕ್ಕೆ ನಾವು ಅವರ ಮಗನ್ನ ಬೆಂಬಲಿಸೋದ್ರ ಮುಖಾಂತರ ನಮ್ಮ Mandya ಜಿಲ್ಲೆ ಜನರು ಆ ಋಣನ ತೀರಿಸ್ಕೊಳ್ತಕ್ಕಂಥ ಸಮಯ ಬಂದಿರೋದ್ರಿಂದ ನಾವೆಲ್ಲರೂ ಕೂಡ ಆ ಕಾರ್ಯದಲ್ಲಿ ನಾವು ಎಲ್ಲರೂ ಕೂಡ ಭಾಗಿಯಾಗ್ತೀವಿ. ಖಂಡಿತ ಅವ್ರನ್ನ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಕಳಿಸೋದ್ರಲ್ಲಿ ಯಾವುದೇ ವಿಧವಾದಂಥ ಅನುಮಾನ ಇಲ್ಲ. ಎಷ್ಟೇ ಅಬ್ಬರ ಇರ್ಬೋದು, ಎಷ್ಟೇ ಪ್ರಚಾರ ಇರ್ಬೋದು, ಮಾಮೂಲಿ ಸಿನಿಮಾದವರು ಬಂದಂಥ ಸಂದರ್ಭದಲ್ಲಿ ಪ್ರಚಾರ ಕೊಡ್ತಕ್ಕಂಥದ್ದು, ಜನರು ಬರ್ತಕ್ಕಂಥದ್ದು, ಜನರು ಸೇರ್ತಕ್ಕಂಥದ್ದು ಸಹಜ. ಹಿಂದೆ ಸಾಕಷ್ಟು ಸಿನಿಮಾದವರು ಈ ಜಿಲ್ಲೆಗೆ ಕೊಡುಗೆ ಕೊಟ್ಟಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ರಸಸಂಜೆ ಮಾಡಿಕೊಡೋದ್ರ ಮುಖಾಂತರ ಇವತ್ತೇನು ನಾವು ಸರ್ ಎಂ ಕ್ರೀ ವಿಶ್ವೇಶ್ವರಯ್ಯ ಕ್ರೀಡಾಂಗಣ ಅಂತ ಹೇಳ್ತೀವೋ Mandya ದಲ್ಲಿ, ಆ ಕ್ರೀಡಾಂಗಣಕ್ಕೆ ಅತ್ಯಂತ ಹೆಚ್ಚಿನ ಕೊಡುಗೆ ಕೊಟ್ಟು ಕೊಟ್ಟಂಥವ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವರು ಇಲ್ಲಿ ಒಂದು ಅವರ ರಸಸಂಜೆ ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ಳೋದ್ರ ಮುಖಾಂತರ ಅದ್ರ ಬಂದಂಥ ಎಲ್ಲ ಹಣವನ್ನು ವಿಶ್ವೇಶ್ವರ ಸ್ಟೇಡಿಯಂಗೆ ಕೊಡ್ತಾರೆ. ಕೊಟ್ಟಾಗ ಶಂಕರೇಗೌಡರ ಆದಿಯಾಗಿ ಸುಮಾರು ಜನರು ಅವ್ರ ಹತ್ರಕ್ಕೆ, ಸ್ವಾಮಿ ಡಾಕ್ಟರ್ ರಾಜ್ಕುಮಾರ್ ಸ್ಟೇಡಿಯಂ ಅಂತ ಇಡ್ತೀವಿ, ನಿಮ್ಮ ಕೊಡುಗೆ ಇದೆ ಇದರಲ್ಲಿ, ನಿಮ್ಮ ರಾಜ್ಕುಮಾರ್ ಸ್ಟೇಡಿಯಂ ಅಂತ ಇಡ್ತೀವಿ ಅಂತ ಹೋದಂಥ ಸಂದರ್ಭದಲ್ಲಿ, ಇಲ್ಲ ಇಲ್ಲ ನಿಮ್ಮ ಜಿಲ್ಲೆಗೆ ಅತ್ಯಂತ ಕೆಲಸ ಮಾಡಿರ್ತಕ್ಕಂಥವ್ರು, ನಿಮ್ಮ ಜಿಲ್ಲೆಗೆ ಅವ್ರದೇ ಆದಂಥ ಕೊಡುಗೆ ಕೊಟ್ಟಿರೋದು ವಿಶ್ವೇಶ್ವರಯ್ಯನವರು, ಹಾಗಾಗಿ ಅವ್ರ ಹೆಸರಿಡಿ ಅಂತ ಹೇಳ್ದಂಥವ್ರು ರಾಜ್ಕುಮಾರ್ ಅವರು. ಹೀಗಾಗಿ ಆಕ ಸಾಕಷ್ಟು ಸಿನಿಮಾ ರಂಗದವರಿಂದ ಕೊಡುಗೆ ಇದೆ, ಅದನ್ನು ನಾವು ಸ್ಮರಿಸ್ತೀವಿ, ಅದನ್ನು ಪೂಜಿಸ್ತೀವಿ. ಅಂಬರೀಷ್ ಅವರು ಕೂಡ ದೊಡ್ಡ ಕಲಾವಿದರು, ಅದರಲ್ಲಿ ಎರಡು ಮಾತಿಲ್ಲ. ಆ ಒಂದು ದೃಷ್ಟಿಯಿಂದಲೇ ಆ ಕಲೆಗೆ ಪ್ರೋತ್ಸಾಹ ಕೊಟ್ಟು, ಆ ಕಲೆ ಕಲೆಗೆ ನಾವು ಎಲ್ಲರೂ ಕೂಡ ಬೆಂಬಲ ಕೊಟ್ಟು ಅವ್ರನ್ನೂ ಕೂಡ ಎರಡು ಮೂರು ಬಾರಿ ಸಂಸದರನ್ನಾಗಿ ಮಾಡಿರ್ತಕ್ಕಂಥ ಉದಾಹರಣೆಗಳಿದೆ. ಹಾಗಾಗಿ ಅಂಬರೀಷ್ ಅವ್ರ ಬಗ್ಗೆ ನಮಗೆ ಪ್ರೀತಿ ಇದೆ ನಿಜ, ಗೌರವ ಇದೆ ನಿಜ, ಆದರೆ ಈ ಈ ಜಿಲ್ಲೆಗೆ ಕುಮಾರಣ್ಣ ಅವರ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಕುಮಾರಣ್ಣವರು ಯಾವುದೇ ಸ್ಟಾರ್ ನಾಯಕರಿಗೂ ಕೂಡ ಕಡಿಮೆ ಇಲ್ಲದೆ ಇರತಕ್ಕಂಥ ಹೆಚ್ಚಿನ ದೊಡ್ಡ ಸಂಖ್ಯೆಯ ಅಭಿಮಾನಿಗಳನ್ನ ಈ ಜಿಲ್ಲೆಯಲ್ಲಿ ಹೊಂದಿದ್ದಾರೆ. ಅದರಲ್ಲಿ ಎರಡು ಮಾತು ತಾವ್ಯಾರು ಕೂಡ ಎಣಿಸ್ಬೇಕಾಗಿರ್ತಕ್ಕಂಥದ್ದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಮತದಾನಕ್ಕೆ ಭಾಗವಹಿಸೋದ್ರ ಮುಖಾಂತರ ನಿಖಿಲ್ ಕುಮಾರಣ್ಣವ್ರನ್ನ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಕಳಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಆ ಕಾರ್ಯದಲ್ಲಿ ಭಾಗವಹಿಸಬೇಕು. ತಾವೆಲ್ಲರೂ ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡೋದ್ರ ಮುಖಾಂತರ ಅವ್ರನ್ನ ಜಯಶೀಲರಾಗಿ ಮಾಡಿ ಕಳಿಸ್ಬೇಕು ಅಂತೇಳಿ ವಿನಂತಿ ಮಾಡೋದ್ರ ಜೊತೆಗೆ ಕುಮಾರಣ್ಣವರ ಏನು ಕೈ ಬಲಪಡಿಸಿ ಇನ್ನೂ ಹೆಚ್ಚಿನ ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ ಸೇವೆ ಮಾಡಲಿ, Mandya ಜಿಲ್ಲೆಗೆ ಇನ್ನೂ ಹೆಚ್ಚಿನ ಅನುದಾನಗಳನ್ನ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡೋಣ, ಇನ್ನೂ ಹೆಚ್ಚಿನ ಅನುದಾನಗಳನ್ನ ಅವರಿಂದ ನಿರೀಕ್ಷೆ ಮಾಡಿ ತಗೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಏನೇನು ಮಾತಾಡ್ಬೇಕಾ ಈ ಕಾರ್ಯ ಏನು ಜೆ ಡಿ ಎಸ್ಗೆ ಮತ ನೀಡೋದ್ರ ಮುಖಾಂತರ ಏನು ಈ Mandya ಜಿಲ್ಲೆಯಿಂದ ಅತ್ಯಂತ ಹೆಚ್ಚಿನ ಬಹುಮತಗಳಿಂದ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಪ್ರಥಮ ಬಾರಿಗೆ ಆಯ್ಕೆ ಮಾಡಿ ಡೆಲ್ಲಿಗೆ ಕಳ್ಸೋಣ.
J D S J D S vote ಮಾಡಿ.
ಅವರು ಯುವ ನಾಯಕರಿದ್ದಾರೆ, ಕುಮಾರಣ್ಣವರಷ್ಟೇ ವಾಕ್ಚಾತುರ್ಯ ಇದೆ, ಕುಮಾರಣ್ಣವರಷ್ಟೇ ಸೌಹೃದಯ ಇದೆ, ಕುಮಾರ ಕುಮಾರಣ್ಣವರಷ್ಟೇ ಜನರ ಜೊತೆಲಿ ಬೆರೀತಕ್ಕಂಥ ಆತ್ಮೀಯತೆ ಇದೆ. ಹಾಗಾಗಿ ಇನ್ನೂ ಯುವಕ, ಇನ್ನೂ ಸಾಕಷ್ಟು ಕೆಲಸ ಮಾಡ್ತಕ್ಕಂಥ ಅನೇಕ ಅವ್ರಿಗೆ ಶಕ್ತಿ ಇರೋದ್ರಿಂದ ಅವ್ರಿಗೆ ಎಂ ಪಿ ಮಾಡಿ ಕಳಿಸೋದ್ರಿಂದ ಕಳಿಸೋದ್ರಿಂದ ಒಬ್ಬ ನಾಯಕರನ್ನ ನಾವು ಖಂಡಿತ ಈ ಜಿಲ್ಲೆಯಿಂದ ಕಳಿಸ್ದಂಗೆ ಆಗ್ತದೆ. ಈ ಜಿಲ್ಲೆ ಮುಖಾಂತರ ಒಬ್ಬ ದೊಡ್ಡ ನಾಯಕರನ್ನ ನಾವು ಭವಿಷ್ಯ ನೋಡ್ಬೋದಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ನಿರೀಕ್ಷೆ ಇಟ್ಕೊಂಡು ಏನು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಓಟ್ ಕೊಡೋದ್ರ ಮುಖಾಂತರ ಅವ್ರನ್ನ ಜಯಶೀಲರಾಗಿ ಮಾಡೋಣ ಅಂತೇಳಿ ನಾನು ಈ ಮುಖಾಂತರ ಪ್ರಾರ್ಥನೆ ಮಾಡ್ತೀನಿ. ಒಂದು ಅಧಿಕಾರ ಇರಲಿಲ್ಲ. ಅಧಿಕಾರ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಇನ್ನೂರು ಇನ್ನೂರ ಎಪ್ಪತ್ತು ಜನಕ್ಕೂ ಹೆಚ್ಚಿನ ಜನ ನಮ್ಮ ಜಿಲ್ಲೆಯಲ್ಲಿ ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಕುಮಾರಣ್ಣವರು ಅಧಿಕಾರ ಇಲ್ಲದೇ ಇದ್ರೂ ಕೂಡ ಪ್ರತಿ ಆ ಕುಟುಂಬಗಳಿಗೆ ಬಂದು ಸಾಂತ್ವನ ಹೇಳೋದ್ರ ಮುಖಾಂತರ ಪ್ರತಿ ಕುಟುಂಬ ಕೂಡ ಐವತ್ತು ಸಾವಿರ ರೂಪಾಯಿಗಳನ್ನ ಅವರ ಸ್ವಂತ ಖರ್ಚಿನಿಂದ ಕೊಟ್ಟಂಥ ಒಬ್ಬ ಹೃದಯವಂತ ಮುಖ್ಯ ಮಾಜಿ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅವರು ಕುಮಾರಣ್ಣ ಅಂಥೇಳಿ ಅವತ್ತು ಎಲ್ಲ ಪತ್ರಿಕೆಗಳು ಕೂಡ ಬರೆದಿದ್ದಂಥದ್ದನ್ನು ತಾವೆಲ್ಲರೂ ಕೂಡ ನೋಡಿದಿರಿ. ಹಾಗಾಗಿ ಅಂದೇ ಕೂಡ ರೈತರ ಬಗ್ಗೆ ಅವತ್ತು ವಿಶ್ರಾಂತಿ ತಗೊಳ್ಳದೇನೆ ಅಧಿಕಾರ ಇಲ್ಲದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ರೈತರ ಕಷ್ಟ ಸುಖಗಳನ್ನ ಕೇಳಿರ್ತಕ್ಕಂಥವ್ರು, ನಾನಿದ್ದೀನಿ ನಿಮಗೆ ಕಷ್ಟಗಳಲ್ಲಿ ಸುಖಗಳಲ್ಲಿ ಭಾಗಿಯಾಗ್ತೀನಿ ಅಂತೇಳಿ ಕಣ್ಣೀರು ಒರೆಸಿದಂಥ ಏಕೈಕ ಒಬ್ಬ ಹೃದಯವಂತ ಮುಖ್ಯಮಂತ್ರಿ ಅಂತ ಅಂದರೆ ಅದು ಕುಮಾರಣ್ಣ. ಅದು ಕೊಡುಗೆ ಅಲ್ವಾ, ನಮ್ಮ ಜಿಲ್ಲೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಲ್ವಾ. ಹಾಗೇನೇ ನಮ್ಮ ಜಿಲ್ಲೆಗೆ ಸುಮಾರು ಎಂಟು ಈ ಬಡ್ಜೆಟ್ನಲ್ಲಿ ಎಂಟು ಸಾವಿರದ ಏಳ್ನೂರ ಅರವತ್ತ ಮೂರು ಕೋಟಿ ರೂಪಾಯಿಗಳನ್ನ ಅನುದಾನ ಇಟ್ಟ ಮೀಸಲಿಟ್ಟಂಥ ಪ್ರಪ್ರಥಮ ಈ ರಾಜ್ಯದ ಪ್ರಪ್ರಥಮ ಮುಖ್ಯಮಂತ್ರಿ ಅಂತಂದರೆ ಅದು ಕುಮಾರಣ್ಣ. ದಯಮಾಡಿ ಅದನ್ನು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗ್ತದೆ. ಹಾಗೇನೇ ಶುಗರ್ ಫ್ಯಾಕ್ಟ್ರಿನ ಏನು ಇವತ್ತು ತುಂಬ ಸ್ಥಿತಿಲಾವಸ್ಥೆಯಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಯನ್ನು ಹೊಸದಾಗಿ ಪುನಶ್ಚೇತನ ಮಾಡಲಿಕ್ಕೆ ಹೊಸ ಜಾಗನ ಕೊಟ್ಟು ಆ ಕಾರ್ಖಾನೆಗೆ ಸುಮಾರು ನೂರು ಕೋಟಿಗಳನ್ನ ಅನುದಾನವನ್ನು ಈಗಾಗಲೇ ಮೀಸಲಿಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಅಂತ ಅಂತಂದರೆ ಅದು ಜನರಿಗೆ, ರೈತರಿಗೆ ಮಾಡಿದಂಥ ಸಹಾಯ ಅಲ್ವಾ, ಈ ಜಿಲ್ಲೆ ಕೊಟ್ಟಂಥ ಕೊಡುಗೆ ಅಲ್ವಾ. ಹಾಗಾಗಿ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈ ಜಿಲ್ಲೆನಲ್ಲಿ ಇಬ್ಬರು ಏನು ಇರ್ತಕ್ಕಂಥ ಮೂವತ್ತೇಳು ಜನದಲ್ಲಿ ಇಬ್ಬರಿಗೆ ಕ್ಯಾಬಿನೆಟ್ ದರ್ಜೆ ಮಂತ್ರಿ ಮಾಡಿದಂಥ ಕೀರ್ತಿ ಕುಮಾರಣ್ಣವ್ರಿಗೆ ಸಲ್ಲೋದಿಲ್ವಾ? ಯಾವ ಏನು ಇರ್ತಕ್ಕಂಥ ಮೂವತ್ತೇಳು ಜನದಲ್ಲಿ ಇಬ್ಬರಿಗೆ ಮಂತ್ರಿ ಮಾಡ್ತಕ್ಕಂಥದ್ದು ಅಂತ ಅಂತಂದರೆ ಎಷ್ಟು ಮಟ್ಟಿಗೆ ಕಷ್ಟ ಸಾಧ್ಯ ಸಮ್ಮಿಶ್ರ ಸರ್ಕಾರದಲ್ಲಿ ಅದು ಎಲ್ಲರನ್ನೂ ವಿಶ್ವಾಸ ತಗೊಂಡು ಅಂತಂದರೆ ನಾವೇ ತಾವೆಲ್ಲ ತಿಳ್ಕೊಬೇಕಾಗ್ತದೆ. ಆ ಮಂತ್ರಿ ಮಾಡೋದ್ರ ಮುಖಾಂತರ ಕೋಟಿ ಒಂದು ಲಕ್ಷಾಂತರ ಸಾವಿರಾರು ಕೋಟಿಗಳನ್ನ ಮಂತ್ರಿಗಳು ನಮ್ಮ ಜಿಲ್ಲೆಗೆ ತರ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಕೊಟ್ಟಂಥ ಕೊಡುಗೆ ಅಲ್ವಾ. ಹೀಗಾಗಿ ದಯಮಾಡಿ ಎಲ್ಲನೂ ಕೂಡ ಯೋಚನೆ ಮಾಡಿ ಯೋಚನೆ ಮಾಡಿ ನಾವು ಕುಮಾರಣ್ಣವ್ರನ್ನ ಖಂಡಿತ ಗೆಲ್ಲಿಸಲೇಬೇಕಾಗ್ತದೆ. ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ನಾವು ಕುಮಾರಣ್ಣವ್ರ ಕೊಡುಗೆ ಕೇಳ್ತಕ್ಕಂಥ ಅನೇಕ ಜನರಿದ್ದಾರೆ. ಏನಿರ್ಬೋದು ಕು ಕುಮಾರಣ್ಣವ್ರಿಗೆ ಏನು ಅಂತ. ಕುಮಾರಣ್ಣವ್ರಿಗೆ ಈ ಜಿಲ್ಲೆಗೂ ಕುಮಾರಣ್ಣವ್ರಿಗೂ ಅವಿನಾಭಾವ ಸಂಬಂಧ ಇದೆ. ದೇವೇಗೌಡರು ಮನೆಯವರು ಅವತ್ತು ದೇವೇಗೌಡರು ಮುಖ್ಯಮಂತ್ರಿ ಆಗಲಿ ಅಂತೇಳಿ ಸುಮಾರು ಐದು ಜನ ಎಮ್ ಎಲ್ ಎಗಳನ್ನ ಗೆಲ್ಲಿಸ್ಕೊಟ್ಟಂಥ ಕೀರ್ತಿ ಅವತ್ತು ಏನು Mandya ಜಿಲ್ಲೆಯಿಂದ ಅವರ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಲಕ್ಷಾಂತರ ಜನರು ಹೋಗಿ ವಿಧಾನಸೌಧದಲ್ಲಿ ಮುತ್ತಿಗೆ ಆಗ್ತಕ್ಕಂಥ ಮುತ್ತಿಗೆ ಆಗ್ತಂಥವ್ರು Mandya ಜಿಲ್ಲೆಯವರು. ಭಾವನೆ ಈ ಸುಮಾರು ಜನರು ಇದನ್ನು ಸಾಮಾಜಿಕ ಜಾಲತಾಣದಲ್ಲಿ ಬಿತ್ತಿಸ್ತಾರೆ. ಕುಟುಂಬ ರಾಜಕಾರಣ ಮಾಡಿ ಬಿಸ್ನೆಸ್ ಮಾಡ್ತಾವ್ರಾ, ರಿಯಲ್ ಎಸ್ಟೇಟ್ ಮಾಡ್ತಾವ್ರಾ, ಏನಾದರೂ ಫ್ಯಾಕ್ಟ್ರಿಗಳು ತೆರೆದು ಫ್ಯಾಕ್ಟ್ರಿಗಳ ಮುಖಾಂತರ ಬಿಸ್ನೆಸ್ ಮಾಡಿ ಇಂಪ್ರೂವ್ ಮಾಡ್ಕೋತಾವ್ರಾ? ಖಂಡಿತ ಮನೆ ಮಂದಿ ಎಲ್ಲರೂ ಕೂಡ ಮನೆ ಮಂದಿ ಎಲ್ಲರೂ ಕೂಡ ರಾಜಕಾರಣಕ್ಕೆ ತೊಡಗಿಸ್ಕೊಂಡು ರಾಜಕಾರಣಕ್ಕೋಸ್ಕರನೇ ಕೆಲಸ ಮಾಡ್ತಕ್ಕಂಥ ಕುಟುಂಬ ಯಾವುದಾದ್ರೂ ಈ ದೇಶದಲ್ಲಿದ್ದರೆ ಅದು ದೇವೇಗೌಡರ ಕುಟುಂಬ. ಅದು ಮಕ್ಕಳು ಆಗ್ಬೋದು, ಮೊಮ್ಮಕ್ಕಳಾಗ್ಬೋದು, ಮನೆಯವರಾಗ್ಬೋದು, ಎಲ್ಲರೂ ಕೂಡ ರಾಜಕಾರಣಕ್ಕೆ ತೊಡಗಿಸ್ಕೊಂಡು ಪೂರ್ಣ ಪ್ರಮಾಣದ ರಾಜಕಾರಣನೇ ಮಾಡಿಕೊಂಡು ರಾಜ್ ಜನರ ಮುಖ ಜನರ ಸೇವೆ ಮಾಡ್ಕೊಂಡಿರ್ತಕ್ಕಂಥ ಕುಟುಂಬ ಅಂತ ಅಂದರೆ ಅದು ದೇವೇಗೌಡರ ಕುಟುಂಬ. ಯಾಕೆ ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಜನ? ಕುಟುಂಬ ರಾಜಕಾರಣ ಅಂತ ಹೇಳ್ತಕ್ಕ ಹಿಂಬಾಗ್ಲಿಂದ ಬರ್ತಕ್ಕಂಥ ಪ್ರಯತ್ನ ಎಲ್ಲಾದರೂ ಮಾಡಿದಾರ? ಯಾರಾದರೂ ರಾಜ್ಯಸಭೆ ಮೆಂಬರ್ ಆಗ್ತಕ್ಕಂಥದ್ದು, ಯಾರಾದರೂ ಎಮ್ ಎಲ್ ಸಿ ಆಗ್ತಕ್ಕಂಥದ್ದು ಅಂಥವೇನಾದರೂ ಮಾಡಿದಾರಾ? ಎಲ್ಲರೂ ಕೂಡ ಗೆದ್ದು ಬಂದು ಏನು ಜನರ ಮುಖಾಂತರ ಆಯ್ಕೆಯಾಗಿ ಜನರ ಮುಖಾಂತರನೇ ಓಟ್ ತಗೊಂಡು ಸಂಸತ್ತನ್ನು ವಿಧಾನಸಭೆನ ಪ್ರವೇಶ ಮಾಡಿರ್ತಕ್ಕಂಥದ್ದಕ್ಕೆ ನಾವು ಎಲ್ಲೋ ಕುಟುಂಬ ರಾಜಕಾರಣ ಅಂತಂತಂದರೆ ಜನರ ಹೆಚ್ಚು ಮಾಡಿದರೆ ಸೋಲ್ಸ್ ಮನೆಗೆ ಕಳಿಸ್ಬೋದಾಗಿತ್ತಲ್ಲ. ಅವ್ರು ಒಳ್ಳೆ ಕೆಲಸ ಮಾಡದೇ ಇದ್ರೆ ಮನೆಗೆ ಕಳಿಸ್ಬೋದಾಗಿತ್ತು. ಇಲ್ಲ, ಖಂಡಿತ ಈ ಕುಟುಂಬ ಬೇಕು ಅಂತೇಳಿ ಜನರು ಆಶೀರ್ವಾದ ಮಾಡಿ ಆ ಕುಟುಂಬದಿಂದ ಜನರಿಗೆ ಸಮಾಜಕ್ಕೆ ಒಳ್ಳೇದಾಗ್ತದೆ ಅಂತೇಳಿ ಜನರು ಆಸೆ ಇಟ್ಕೊಂಡು ಅವ್ರನ್ನ ಮುಂಭಾಗಲಿಂದ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರಲ್ಲ, ಅದು ಕುಟುಂಬ ರಾಜಕಾರಣ ಅಂತ ನೀವು ಯಾಕೆ ಟೀಕೆ ಮಾಡ್ತೀರಿ? ಅದರಲ್ಲಿ ಏನು ಪ್ರಯೋಜನ? ಇವತ್ತು ಯಡಿಯೂರಪ್ಪನವ್ರ ಮಗ ಎಲ್ಲೋ ಒಂದು ಕಡೆ ಇದು ಏನು ಎಂ ಪಿಗೆ ನಿಂತ್ಕೊಂಡಿಲ್ವಾ? ಸಿದ್ದರಾಮಯ್ಯನವ್ರ ಮಗ ಎಮ್ ಎಲ್ ಎ ಆಗಿಲ್ವಾ? ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ನೆಹರು ಅವರು, ಮೋತಿಲಾಲ್ ನೆಹರು ಇವರೆಲ್ಲರೂ ಕೂಡ ಈಗ ಈಗ ತಾನೇ ಮೊನ್ನೆ ಪ್ರವೇಶ ಮಾಡಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು ಇವರೆಲ್ಲರೂ ರಾಜಕಾರಣ ಮಾಡಿಕೊಂಡು ಬಂದಿಲ್ವ ಅವರು? ಅದು ಕುಟುಂಬ ರಾಜಕಾರಣ. ಯಾಕೆ ನೀವು ಟೀಕೆ ಮಾಡ್ತೀರಿ? ಟೀಕೆ ಮಾಡೋದ್ರಲ್ಲಿ ಅರ್ಥ ಏನಿದೆ? ಅವ್ರು ಹಿಂಬಾಗ್ಲಿಂದ ಬಂದಾಗ ಟೀಕೆ ಮಾಡಬೇಕು. ಹಾಗಾಗಿ ಕುಟುಂಬ ರಾಜಕಾರಣನೇ ಬೇರೆ, ಸಮಾಜ ಸೇವೆ ಮಾಡ್ತಕ್ಕಂಥ ವ್ಯಕ್ತಿತ್ವನೇ ಬೇರೆ. ಹಂಗಾಗಿ ಏನು ಕುಟುಂಬ ರಾಜಕಾರಣ ಅನ್ನಿಸ್ಕೊಳ್ಳೋದಿಲ್ಲ ಅದು. ಅವರ ಚಿಲ್ಲರೆ ಕೋಟಿ ಘೋಷಣೆ ಮಾಡಿರ್ತಕ್ಕಂಥ ಕುಮಾರಣ್ಣವರು ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷದವರೇ ಹೇಳುವಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ಸಾವಿರಾರು ಕೋಟಿಗಳನ್ನ ಕೊಡ್ತಕ್ಕಂಥವ್ರಿದ್ದಾರೆ. ಆ ಮನಸ್ಸು ಇದೆ. ಅವರ ಗೆಲ್ಸೋದ್ರ ಮುಖಾಂತರ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಿ ಸಂಸತ್ತು ಕಳಿಸೋದ್ರ ಮುಖಾಂತರ ಆ ಎಲ್ಲ ಸಹಕಾರವನ್ನು ಈ ಜಿಲ್ಲೆಗೆ ಪಡ್ಕೋಬೋದಾಗಿದೆ. ಆಗ.
ಮದ್ದೂರು ಹಳೆ ಬಸ್ ಸ್ಟ್ಯಾಂಡಲ್ಲಿರೋರು. ನಾವು ದಳ ಬರಬೇಕು ಈ ಇದರಲ್ಲಿ ಮದ್ದೂರು ಕ್ಷೇತ್ರ ಇದರಿಂದ Mandya ಜಿಲ್ಲೆಯಲ್ಲಿ ಅನ್ನೋ ಕುಮಾರಸ್ವಾಮಿ ಜೈ ಗಳಿಸ್ಬೇಕು. ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿಯವರು ಜೈ ಗಳಿಸ್ಬೇಕು. ಅವ್ರು ಒಳ್ಳೆಯ ಭವಿಷ್ಯ ಇದೆ ಮುಂದಕ್ಕೆ.
ಅವರೇ ನಾವೆಲ್ಲ ಅವ್ರಿಗೆ ಮಾಡಬೇಕು. ನಾವು ಮೊದಲಿಂದ ಜೆ ಡಿ ಎಸ್ಸಿಂದನೇ ಜೆ ಡಿ ಎಸ್ ಎಲ್ಲೇ ಇರೋದು, ಜೆ ಡಿ ಎಸ್ ಪ್ರಭಾವ ಇದು ಬೀರಬೇಕು ಅಂದ್ಬಿಟ್ಟು ಕೇಳ್ಕೊತೀವಿ.
ನಮ್ಮ ಓಟು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಯಾಕೆ ಹಾಕಬೇಕು ಅಂದರೆ, ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ದೇವೇಗೌಡರ ಕೊಡುಗೆ ಅಪಾರವಾಗದೆ. ಬೇರೆಯವರು ಇವತ್ತು ಬರ್ತಾರೆ, ನಾಳೆ ಕೊಂಡೊಯ್ತಾರೆ. ಸಾಲ ಮನ್ನಾ ಮಾಡ್ತೀವಿ ಅಂತ ಕುಮಾರಸ್ವಾಮಿಯವರು ಮಾಡಿದ್ರು. ಕಾವೇರಿ ನೀರಿನ ಬಗ್ಗೆ ದೇವೇಗೌಡರು ಹೋರಾಟ ಕೊಟ್ಟರು. ಕುಟುಂಬ ರಾಜಕಾರಣ ಅಂತಾರೆ, ಅದು ಎಲ್ಲ ಪಕ್ಷದಲ್ಲೂ ಹೋದೆ. ಜಾರ್ಜ್ ಫರ್ನಾಂಡಿಸು ಡೆಲ್ಲಿ ತಾವೆಲ್ಲ ಹೋಗಿ ನಿಂತಿದ್ರು. ಇಂದಿರಾ ಗಾಂಧಿಯವರು ಚಿಕ್ಕಮಂಗ್ಳೂರಲ್ಲಿ ಗೆದ್ದರು ಬಂದು. ರಾಜಕಾರಣ ಕುಟುಂಬ ರಾಜಕಾರಣ ದೇವೇಗೌಡರು ಒಬ್ಬರಲ್ಲೇ ಇಲ್ಲ. ಈ Mandya ಜಿಲ್ಲೆಗಾಗಿ ದೇವೇಗೌಡರ ಕುಟುಂಬ ಸದಾ ದುಡಿಯೋಕ್ಕೆ ಸಿದ್ಧವಾಗದೆ. ದೇವೇಗೌಡರು ಮಾಡಿರುವಂಥ ಹೊಳೆ ಸೇತುವೆ ಆಗ್ಬೋದು, ಇಗ್ಗಲೂರು ಬ್ಯಾರೇಜ್ ಆಗ್ಬೋದು, ರೈತರ ಸಾಲ ಮನ್ನಾ ಆಗ್ಬೋದು, ಶುಗರ್ ಫ್ಯಾಕ್ಟ್ರಿ ಆಗ್ಬೋದು, ಇನ್ನೂ ಅನೇಕ ಕಾರ್ಯಕ್ರಮಗಳ ದೇವೇಗೌಡರು ಹಮ್ಮಿಕೊಂಡವ್ರೆ. ಇದು ರೈತರಿಗೆ ಏನಾರು ಒಳ್ಳೇದಾಗಬೇಕು ಅಂದರೆ ದೇವೇಗೌಡರ ಕುಟುಂಬನೇ ಬೆಂಬ ಕುಟು ಕುಟು ಕುಟುಂಬನೇ ಬೆಂಬಲಿಸಬೇಕು. ಮೋದಿಯವರು ಒಂದು ತಲೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಒಬ್ಬರಿಗೆ ಅಂತಂದಿದ್ರು. ಅದು ಬರೀ ಟುಸ್ಸು. ಎಲ್ಲ ಮೋದಿ ಮೋದಿ ಅಂತಾರೆ. ಬೆಂಗಳೂರಿಗೆ ಕುಡಿಯೋಕೆ ನೀರು ದೇವೇಗೌಡರಿಂದ ಕುಡಿಯೋಕೆ ನೀರೇ ಹೋಗ್ತಿರಲಿಲ್ಲ. ದೇವೇಗೌಡರಿಲ್ಲದೆ ಹೋಗಿದ್ರೆ ಕಾವೇರಿ ನೀರ ತಮಿಳ್ನಾಡಿಗೆ ನೀರು ಕೊಡಬೇಕು ಅಂತ ಹೇಳಿದ್ರು. ಸಿದ್ದರಾಮಯ್ಯನವರು ಯೋಚನೆ ಮಾಡ್ತಾ ಕೂತಿದ್ರು. ದೇವೇಗೌಡರು, ನಾನು ನಿನ್ನ ಬೆಂಬಲಕ್ಕಿವ್ನಿ ಸಿದ್ದರಾಮಯ್ಯನವರೇ, ನಾನು ಉಪವಾಸ ಕುಂತ್ಕೋತೀನಿ, ಯಾವ ಕಾರಣಕ್ಕೂ ನೀರು ಎತ್ತೋದು ಬೇಡ, ಕರ್ನಾಟಕಕ್ಕೆ ಯಾವ ಕಾರಣಕ್ಕೂ ಅನ್ಯಾಯಕ್ಕೆ ನಾವು ಬಿಡುವುದಿಲ್ಲ ಅಂದ್ಬಿಟ್ರು. ದೇವೇಗೌಡರು ಅವತ್ತು ಕರ್ನಾಟಕವ ನೀರೆತ್ತಂಗೆ ಉಳಿಸ್ತೋರು. ಇವತ್ತು ಬಂದು ನಾನು ರಕ್ತ ಕೊಡ್ತೀನಿ ಅಂತಾರೆ, ಅವರು ಸದ್ಯ ಇಲ್ಲ. ಎಸ್ಸು ದರ್ಶನ್ನು ಜೋಡೆತ್ತು ಅಂತ ಬಂದರು. ಅವತ್ತು ಬಂದದ್ದು ಅಷ್ಟೇ, ಪತ್ವೇ ಇಲ್ಲ. Mandya ಜಿಲ್ಲೆಯಲ್ಲಿ ಓಟ್ ಬಂದಾಗ ಬಂದವರು ಅಷ್ಟೇ ಅವರು. ಸದಾ ನಮ್ಮ ನಮ್ಮ ಜೊತೇಲಿ ರೈತರ ಜೊತೆಲಿ ಒಡನಾಡ ಇಟ್ಟು ಒಡನಾಡ ನಾಡಿ ಇಟ್ಕೊಂಡಿರುವಂಥವ್ರು ದೇವೇಗೌಡರು ಕುಟುಂಬ ಹೊರತು ಬೇರೆ ಯಾರೂ ಅಲ್ಲ. ಎಲೆಕ್ಷನ್ಗೆ ಬಂದಾಗ ಬರ್ತಾರೆ, ಇಲ್ಲದಾಗ ಹೊಂಟೋಯ್ತಾರೆ. ಬಿ ಜೆ ಪಿಯವರು ಐದು ವರ್ಷಕ್ಕೊಂದು ಸತಿ ರಾಮಮಂದಿರ ಕಟ್ತೀವಿ ಅಂತಾರೆ. ಒಂದೊಂದು ಮೊಳದ ಬೇಡ ಮರದವ ಚಪ್ಪಲಿ ಮಾಡ್ಕೊಂಡವ್ರೆ ಅಲ್ಲಿಗೆಲಿ. ಆ ಓಟ್ ಬಂದಾಗ ಮಾತ್ರ ಈಚೆಗೆ ತೆಗಿತಾರೆ. ಅರ್ಧ ಕೆ ಜಿ ಅರ್ಶಿನ, ಅರ್ಧ ಕೆ ಜಿ ಕುಂಕುಮ, ಒಂದು ಹೂನಾರ ತಗೊಂಡು ರೋಡಲ್ಲಿ ಕರೆದು ಬಿಡ್ತಾರೆ, ನಾವು ಅಲ್ಲೇ ಕಟ್ಟುವೆವು ರಾಮಂದಿರವ ಅಂತ. ನಾನು ನಲ್ವತ್ತು ವರ್ಷದಿಂದ ನೋಡ್ತಾವ್ನಿ, ರಾಮಂದಿರ ಕಟ್ಟಲೇ ಇಲ್ಲ ಅವರು. ಓಟು ಸಲುವಾಗಿ ಗಿಮಿಕ್ಕು ಅವ್ರದ್ದು. ಮೋದಿಯವರು ಜಿ ಎಸ್ ಟಿ ಮಾಡವ್ರೆ. ಅಳಿಗಾಸ್ ಹೋಟ್ಲು ಅಂತದಿಲ್ಲಿ ಶಿವಪುರದಲ್ಲಿ ಸೋಮನಹಳ್ಳಿ ಗೇಟಲ್ಲಿ ತಲೆ ಮಾಂಸ ಕೊಡಿ ಒಂದು ಪ್ಲೇಟ ಅಂದರೆ ಒಂದು ಪ್ಲೇಟ್ಗೆ ಮೂವತ್ತು ರೂಪಾಯಿ ಜಿ ಎಸ್ ಟಿ ಕೇಳಿದ್ರು. ಅಯ್ಯೋ ಯಾವುದಪ್ಪ ಜಿ ಎಸ್ ಟಿ ಅಂದರೆ ಮೋದಿ ಕೇಳೋಣ ಅಂದರು.
ನಾನು ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿಸ್ದೆ, ನಮ್ಮ ಮಗನ ಮದುವೆ ಮಾಡಿದೆ ಈಗ ಒಂದು ಮೂರ್ನಾಲ್ಕು ತಿಂಗಳಲ್ಲಿ. ಇಪ್ಪತ್ತು ಸಾವಿರ ರೂಪಾಯಿ ಪ್ರಿಂಟಿಗೆ ಪತ್ರಿಕೆ ಹೊಡೆಸ್ದೆ. ಬೆಂಗಳೂರಲ್ಲಿ ಸಾವಿರದ ಆರುನೂರು ರೂಪಾಯಿ ಕಿತ್ಕೊಂಡ್ರು, ಜಿ ಎಸ್ ಟಿ ಮೋದಿ ಕೇಳಪ್ಪ ಅಂದರು. ನೋಟ್ ಬ್ಯಾನ್ ಮಾಡಿದ್ರು. ಕಾವೇರಿ ಬಗ್ಗೆ ಯಾವ ಒಂದು ಸೊಲ್ಲು ಎತ್ತಲಿಲ್ಲ ಮೋದಿಯವರು. ಜನ ಹುಚ್ಚು ಬಂದು ಮೋದಿ ಮೋದಿ ಅಂತದೆ. ಕಾವೇರಿ ನೀರು ಬಗ್ಗೆ ದೇವೇಗೌಡರೇ ತಲೆ ಕೆಡಿಸ್ಕೋಬೇಕೆ ಹೊರತು ಮೋದಿಗೆ ಕಾವೇ ಕರ್ನಾಟಕ ಇದ್ರೇನು ಹೋದ್ರೇನು. ಮೋದಿಯವ್ರದ್ದೇನಿದ್ರು ದೊಡ್ಡ ದೊಡ್ಡವ್ರು ನೋಡ್ತಾರೆ ಹೊರತು ನಮ್ಮಂತೆ ಬಡವ್ರ ಬಗ್ಗೆ ನೋಡೋದಿಲ್ಲ. ಕುಮಾರಸ್ವಾಮಿಯವರು ರೈತರಿಗಾಗಿ ಮುಂದದಿಂದಲೂ ಭಾಳ ಭಾಳ ಉಪಕಾರ ಮಾಡ್ತಾರೆ. ಆ ದೇಶದಿಂದ ಕುಮಾರಸ್ವಾಮಿಯವ್ರನ್ನೇ ಬೆಂಬಲಿಸ್ಬೇಕು ನಾವು. ಬಿ ಜೆ ಪಿಯರಾಗಲಿ ಮತ್ತೊಂದು ಪಕ್ಷ ಆಗಲಿ ಯಾರೂ ಬರುವುದಿಲ್ಲ. ಏನಾರ ಅನುಕಂಪ ಇದ್ದರೆ ರೈತರ ಮೇಲೆ ದೇವೇಗೌಡರು ಕುಟುಂಬದವ್ರು ಮಾತ್ರ, ಇನ್ಯಾರೂ ನಮ್ಮ ಬೆಂಬಲಕ್ಕೆ ನಿಲ್ಲುವುದಿಲ್ಲ. ನನ್ನ ಓಟು ಯಾವತ್ತಿದ್ರೂ ನಿಖಿಲ್ ಕುಮಾರಸ್ವಾಮಿಗೆ ಹೊರತು ಇನ್ಯಾರಿಗೂ ಇಲ್ಲ.